ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಇವತ್ತು ಟೆಂಪಲ್ಗೆ ಬೇರೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
Hi friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ಲಾಂಗ್ ಗ್ಯಾಪ್ ಆಯಿತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ರಿಬ್ಯಾಕ್ ಮಾಡಿದ್ದೀನಿ. ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ವಾಕ್ ಮಾಡೋದಕ್ಕೆ ಅಂತ ಹೋಗ್ತಾಯಿದ್ದೀನಿ. ನಾನು 5 ಗಂಟೆಗೆ ಎದ್ಬಿಟ್ಟು ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡು ಸ್ವಲ್ಪ ಬೆಳಕಾಗಲಿ ಅಂತ ಹೇಳ್ಬಿಟ್ಟು 5:45 ಆಯಿತು. 5:45ಗೆ ವಾಕ್ ಬಂದುಬಿಟ್ಟು ಸ್ವಲ್ಪ ಎಕ್ಸಸೈಸ್ ಮಾಡಿ ಒಂದು 5ರಿಂದ 6 ರೌಂಡು ವಾಕ್ ಮಾಡ್ತೀನಿ. ನಂತರ ನಾನು ಸ್ವಲ್ಪ ಎಕ್ಸಸೈಸ್ ಮಾಡಿ 7 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದುಬಿಡ್ತೀನಿ. ಮನೆಗೆ ಬರುವಾಗ ಸ್ವಲ್ಪ ಹೂವು, ಹಾಲು ಮತ್ತು ಎಲೆ ಎಲ್ಲ ತೊಗೊಂಡು ಬಂದಿದ್ದೆ. ನಂತರ ಕಸ ಗುಡಿಸಿ ನೆಲ ಒರೆಸಿ ಸ್ವಲ್ಪ ಟೀ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಟೈಮ್ ಒಂದು ಸ್ವಲ್ಪ ಟೀ ಕುಡಿದ್ರೆ ಫ್ರೆಶ್ ಆಗುತ್ತೆ ಮೈಂಡು. ಸೊ ಅದಕ್ಕೋಸ್ಕರ ಟೀ ಮಾಡ್ಕೊಂಡಿದ್ದೀನಿ. ಗೊಂಬೆ ಮತ್ತು ಅವ್ರ ಡ್ಯಾಡಿನೂ ಮಲಗಿದ್ರು. ಅಷ್ಟರೊಳಗೆ ನಾನೆಲ್ಲ ತಿಂಡಿ ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಟೀ ಎಲ್ಲ ಮಾಡಿಕೊಂಡು ಅಂಬ್ಲಿ ಕೂಡ ಮಾಡ್ತೀನಿ. ಫಸ್ಟು ಟೀ ಕುಡಿದ್ಬಿಟ್ಟು ನಂತರ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡು ಅಂಬ್ಲಿ ಎಲ್ಲ ಕುಡಿದ್ಬಿಟ್ಟು ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ತಿಂಡಿನ ಪ್ರಿಪೇರ್ ಮಾಡ್ಕೊತೀನಿ. ಇವತ್ತು ತಿಂಡಿನ ನಾನು ಹೆಸ್ರುಕಾಳು ದೋಸೆ ಮಾಡೋಣ ಅಂತೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೈಟು ಓವರ್ ನೈಟ್ ನೆನೆಸಿಟ್ಟಿದ್ದೆ ಹೆಸ್ರು ಕಾಳನ್ನ. ಇವಾಗ ತಿಂಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತೀನಿ.
ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೋಸೆಗೆಲ್ಲ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಕೇ ಮಾಡು, ನಮ್ಮೆಲ್ಲ ಕೇ ಮಾಡಿಯ.
ಹೆಸರು ಕಾಳನ್ನ ನಾನು ಒಂದು ಓವರ್ ನೈಟ್ ನೆನೆಸಿಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯಕಾಳನ್ನ ಕೂಡ ಹಾಕಿದ್ದೀನಿ. ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಹೆಲ್ತಿ ಕೂಡ ಒಳ್ಳೆಯದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮೆಂತ್ಯಕಾಳನ್ನು ಹಾಕಿದ್ದೀನಿ. ಇದು ರುಬ್ಬುವಾಗಲೇ ನಾನು ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿನ ಹಾಕಿಬಿಟ್ಟು ರುಬ್ಕೊತೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೆಸರು ಕಾಳು ಪ್ಲೇನಾಗಿ ರುಬ್ಕೊಳ್ಳೋದಕ್ಕಿಂತ ಸ್ವಲ್ಪ ಈ ಥರ ಏನಾದರೂ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇದನ್ನ ರುಬ್ಕೊತೀನಿ. ಇದಕ್ಕೆ ನಾನು ಸೋಡಾ ಏನು ಮಿಕ್ಸ್ ಮಾಡಲ್ಲ, ಡೈರೆಕ್ಟಾಗಿ ಹಾಗೇ ಮಿಕ್ಸಿನ ರುಬ್ಬಿಟ್ಟು ಹಾಗೆ ದೋಸೆ ಹಾಕ್ಕೊತೀನಿ. ಜೊತೆಗೆ ನಾನು ಇದಕ್ಕೆ ಅನ್ನ ಆಯಿತು ಅಥವಾ ಅವಲಕ್ಕಿ ಆಯಿತು ಏನು ಕೂಡ ಮಿಕ್ಸ್ ಮಾಡೋದಿಲ್ಲ, ಹಾಗೇ ರುಬ್ಕೊತೀನಿ.
ಮಾಕು ಹಾಕು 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 ಹಾಕಮ್ಮ ಹಾಕೊಡು.
ಮಾಮೂಲಿಯಾಗಿ ನಾವು ಅಕ್ಕಿ ದೋಸೆನ ವೀಕ್ಲಿ ಒನ್ ಟೈಮು ಆಯಿತು, ಟೂ ಟೈಮ್ ಆದರೂ ಮಾಡ್ತೀವಿ. ದೋಸೆ ಆಯಿತು, ಇಡ್ಲಿ ಆಯಿತು, ಪಡ್ಡು ಆಯಿತು, ಈ ಥರ ಮಾಡ್ಕೊತೀವಿ. ಈ ಥರ ಹೆಸರು ಕಾಳು ದೋಸೆ ಅಥವಾ ಪಡ್ಡು, ಇದ್ರಲ್ಲಿ ಪಡ್ಡು ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನ ವೀಕ್ಲಿ ಒನ್ಸ್ ಆದರೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೆಲ್ತಿ ಕೂಡ ತುಂಬ ಬೆನಿಫಿಟ್ ಇದೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಟ್ರೈ ಮಾಡ್ತಾಯಿದ್ದೀನಿ.
ಬೇಕು ನಂಗೆ ಒಂದು.
ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ. ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಟು ಕೂಡ ತಿಂದಳು. ಕ್ರಿಸ್ಪಿಯಾಗಿ ಕೂಡ ಬರುತ್ತೆ, ತುಂಬ ಮೆತ್ತಗೆ ಕೂಡ ಆಗೋಲ್ಲ. ಮೆತ್ತಗೆ ಬೇಕು ಅಂದರೆ ಆ ಥರನೂ ಮಾಡ್ಕೋಬೋದು, ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ತುಂಬ ನುಣ್ಣಗೆ ರುಬ್ಕೋಬೇಕು ಇದನ್ನ, ತರಿ ತರಿಯಾಗಿ ರುಬ್ಕೋಬೇಡಿ. ತುಂಬ ನುಣ್ಣಗೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಸೇಮ್ ನಾವು ಮಾಮೂಲಿ ಅಕ್ಕಿ ದೋಸೆ ಮಾಡ್ತೀವಲ್ಲ ಅದೇ ಥರನೇ ಕೊಡುತ್ತೆ ಟೇಸ್ಟ್ ಕೂಡ. ಇವಾಗ ರುಬ್ಕೊಂಡಾಯಿತು. ಇದು ಜೊತೆ ರುಬ್ಬುವಾಗಲೇ ನಾನು ಉಪ್ಪು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಈ ದೋಸೆನ. ಬೆಳಗ್ಗೆನೇ ರುಬ್ಕೊಂಡು ಮಾಡ್ಕೋಬೋದು. ಕಾಳನ್ನ ರಾತ್ರಿ ನೆನೆಸಿಟ್ಟಿದ್ವಿ ಅಂತಂದಾಗ ಬೆಳಗ್ಗೆನೇ ದೋಸೆನ ಇನ್ಸ್ಟೆಂಟ್ ಕೂಡ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿಯ ಸೋಡಾ ಮತ್ತು ಅಕ್ಕಿ ಕೂಡ ನಾನು ಆ್ಯಡ್ ಮಾಡಿಲ್ಲ. ತುಂಬಾ ಚೆನ್ನಾಗಿ ಬರ್ತಾಯಿದೆ ದೋಸೆ ಕೂಡ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಸ್ಬೆಂಡಿಗೆ ಸ್ವಲ್ಪ ಕ್ರಿಸ್ಪಿ ದೋಸೆ ಇಷ್ಟ ಅವರಿಗೆ. ಮೊದಲೊಂದೆರಡು ದೋಸೆ ಮೆತ್ತಗೆ ಹಾಕ್ಕೊಟ್ಟೆ. ಹಾಗೆ ಇದನ್ನ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡು ಅಂತೇಳಿದ್ರೆ ಅದಕ್ಕೆ ಇವಾಗ ಕ್ರಿಸ್ಪಿಯಾಗಿ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಹಾಗೆ ಇದ್ರ ಜೊತೆ ನಾನು ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಎಲ್ಲ ಹಾಕಿದ್ರಲ್ಲ, ಟೇಸ್ಟ್ ಕೂಡ. ಮತ್ತು ಹಾಗೆ ಚಟ್ನಿ ಇಲ್ಲದೆ ಕೂಡ ತಿನ್ಬೋದು. ಇದನ್ನ ಪಡ್ಡು ಕೂಡ ಹಾಕ್ಕೋಬೋದು ಈ ಹಿಟ್ಟಿನಿಂದ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಗೊಂಬೆ ಕೂಡ ತಿಂತಾಯಿದ್ಲು, ಹಸ್ಬೆಂಡಿಗೆ ಕೂಡ ಹಾಕ್ಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಚೆನ್ನಾಗೈತಾ ಗೊಂಬೆ? ಸೂಪರ.
ನಾನು ಮಾಡಿದ ಥರ ಟ್ರೈ ಮಾಡಿದ್ರೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ನನ್ನ ರೆಸಿಪಿಗಳನ್ನ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಶಶಾಪಟ.
ಮಧ್ಯಾಹ್ನ ನಾನು ಸ್ವಲ್ಪ ಅನ್ನ ರಸಂ ಮಾಡಿದ್ದೆ, ಲೈಟಾಗಿರಲಿ ಫುಡ್ಡು ಅಂತೇಳ್ಬಿಟ್ಟು ಅನ್ನ ರಸಂ ಮಾಡಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ಬಾಗಿಲಿಗೆ ದೀಪ ಹಚ್ಚಿ ಆಯಿತು. ಹಸ್ಬೆಂಡ್ ಒಂದು ಸ್ವಲ್ಪ ಕಡಲೆ ಗಿಡ, ಒಂದು ಸ್ವಲ್ಪ ಆಲೂಗಡ್ಡೆ ಚಿಪ್ಸ್ ತೊಗೊಂಬಂದಿದ್ರು, ತಿನ್ಕೊತ ಕೂತಿದ್ವಿ. ನನ್ನ ಮಗಳಿಗೆ ಕಡಲೆ ಗಿಡ ಅಂದರೆ ತುಂಬ ಇಷ್ಟ. ಸುಲಿದು ಕೊಟ್ಟಂಗೆ ಪೂರ್ತಿ ಖಾಲಿ ಮಾಡ್ತಾನೆ ಇದ್ಲು. ಹಾಗೆ ಅವಳು ಸ್ಕೂಲಿಗೆ ಹೋಗ್ತೀನಿ ಅಂತೇಳಿ ಆಟ ಬೇರೆ ಶುರು ಮಾಡ್ಕೊಂಡಿದ್ಲು. ಇವಾಗ ಎಲ್ಲನೂ ಕೂಡ ಹೇಳ್ತಾಳೆ. ಅವಳದೊಂದು ಬುಕ್ಕಿದೆ, ಅದ್ರಲ್ಲಿ ಕೊಟ್ಟಿರೋವಂಥದ್ದು ವೀಕ್ಸು ಆಯಿತು, ಜನವರಿ ಫೆಬ್ರವರಿ ಆಯಿತು, ಅಥವಾ ABCD 1 2 3 ಎಲ್ಲ ಹೇಳ್ತಾಳೆ.
ಎಲ್ಲಿಗೆ? ಏನ್ ಕೊಡ್ತಿದ್ಯಾ ಸ್ಕೂಲಿಗೆ? ಹಾ.
ಇವಾಗ ಕೆಲವೊಂದನ್ನು ಕೂರಿಸ್ಬಿಟ್ಟು ಹೇಳಿದರೆ ನೀಟಾಗಿ ಹೇಳ್ತಾಳೆ. ಇಲ್ಲ ಅವಳಿಗೆ ಹೇಳೋಕ್ಕೆ ನಾವು ಕೊಟ್ವಿ ಅಂತಂದಾಗ ಅದನ್ನು ಕೂಡ ಒಂದು ಸ್ವಲ್ಪ ಟ್ರೈ ಮಾಡ್ತಾಳೆ ಹೇಳೋದಕ್ಕೆ.
ಮೇಡಮ್ ಎಲ್ಲೋದ್ರು?
ಒಂದೊಂದು ಅಕ್ಷರಗಳು, ಒಂದೊಂದು ಪದಗಳನ್ನ ಎಗರಿಸ್ಬಿಡ್ತಾಳೆ. ಸಣ್ಣ ಮಕ್ಕಳೇ ಹಾಗೆ ನೆನಪಿನ ಶಕ್ತಿ ಇವಾಗಲೇ ನಾವು ಬೆಳೆಸ್ಕೊಂಡ್ವಿ ಅಂತಂದು ಮಕ್ಕಳಿಗೆ ನೆಕ್ಸ್ಟ್ ಅದು ಇಂಪ್ರೂವ್ ಆಗ್ತಾನೆ ಹೋಗುತ್ತೆ.
ಸರಿ, ಮೇಡಮ್ ಹೇಳ್ಕೊಟ್ರು ಸ್ಕೂಲಲ್ಲಿ ಏನ್ ಹೇಳ್ಕೊಟ್ರು? ಹೇಳು, ABCD ಹೇಳು. ಹೇಳು.
ನೆಕ್ಸ್ಟು ನಾವು ಸ್ಕೂಲಿಗೆ ಸೇರಿಸ್ತೀವಿ ಅಂತಂದಾಗ ಮಕ್ಕಳಿಗೆ ಬೇಸಿಕ್ ನಾವು ಕಲಿಸ್ಬೇಕು ಮನೇಲೇ. ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತಾರಲ್ಲ, ಆ ಥರ ಮಕ್ಳಿಗೆ ನಾವು ಇಲ್ಲೇ ಹೇಳ್ಕೊಟ್ವಿ ಅಂತಂದಾಗ ಅವ್ರು ನೀಟಾಗಿ ಕಲಿತಾರೆ ಮಕ್ಕಳು ಕೂಡ. ಅದಕ್ಕೋಸ್ಕರ ಗೊಂಬೆಗೂ ಸ್ವಲ್ಪ ಇವಾಗ ಇವಾಗ ನಾನಾಯಿತು, ಡ್ಯಾಡಿ ಆಯಿತು ಕಲಿಸ್ಕೊಡ್ತಾ ಇರ್ತೀವಿ, ಹೇಳ್ಕೊಡ್ತಾ ಇರ್ತೀವಿ. ಕೆಲವೊಂದು ಸರಿ ಅವಳನ್ನೇ ಸ್ವತಃ ತಾನೇ ಬುಕ್ ಹಿಡ್ಕೊಂಡು ಓದ್ತಾ ಕೂತಿರ್ತಾಳೆ. ಅವಾಗ ಒಂದ್ಸಲ ಶಾಕ್ ಆಗ್ಬಿಡುತ್ತೆ ನಮಗೇನೆ.
ಏನ್ ಹೇಳ್ಕೊಟ್ರು ಮೇಡಮ್? ಹೇಳ್ಕೊಟ್ರು?
ನಾವು ಹೇಳ್ಕೊಟ್ಟದನ್ನ ಅವಳು ಕೂಡ ಹೇಳೋಕ್ಕೆ ಶುರು ಮಾಡ್ತಿರ್ತಾಳೆ.
ಹ್ಞೂ, ಎ ಹೇಳು. ಅಲ್ಲಮ್ಮ, ಬಾಯ್ಲಿ, ಒಂದ್ ಸೆಕೆಂಡ್ ಬಾಯ್ಲಿ. ABCD ಹೇಳು ಮಗಳೇ.
ಹಾಗೆಯೇ ನಾವು ಕೂತಾಗ ನಮಗೂ ಹೇಳ್ಕೊಡ್ತಾಳೆ, ನಾನು ಮಿಸ್ಸು ನೀವು ಹೇಳ್ರಿ ಅಂತೇಳಿ ನಮಗೆ ಪಾಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾಳೆ ಆ ಥರ ಅವಳು.
ಪಟ ಪಟ ಹೇಳ್ಬೇಕಪ್ಪ. ನಿನ್ ಬುಕ್ ಎಲ್ಲಿ? ನಿನ್ ಬುಕ್ ಎಲ್ಲಿ? ನಿನ್ ಬುಕ್ ಎಲ್ಲಿ?
ಇನ್ನೂ ಅವಳಿಗೆ ಸ್ಕೂಲಿಗೆ ಕಳಿಸ್ತಾ ಇಲ್ಲ, ಇನ್ನೂ 3 ವರ್ಷ ಆಗಿಲ್ಲ ಅವಳಿಗೆ, ಅದಕ್ಕೋಸ್ಕರ ಸ್ಕೂಲಿಗೇನು ಕಳಿಸ್ತಾ ಇಲ್ಲ. ಅಂಗನವಾಡಿಗೆ ಹೋಗ್ತೀವಿ, ಫುಡ್ ಇಸ್ಕೊತೀವಿ, ಬರ್ತೀವಿ ಅಷ್ಟೇ. ನೆಕ್ಸ್ಟು 3 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಅವಳಿಗೆ ಅಂಗನವಾಡಿಗೆ ಕಳಿಸ್ತೀನಿ.
ನೀಟಾಗಿ
ಇವಾಗ ಯಾರಾದರೂ ಮಕ್ಕಳು ಸ್ಕೂಲಿಗೆ ಹೋಗೋದನ್ನ ನೋಡಿದರೆ ಸಾಕು, ನಾನು ಸ್ಕೂಲಿಗೆ ಹೋಗ್ತೀನಿ ಅಂತೇಳಿ ಹಠ ಮಾಡ್ತಿರ್ತಾಳೆ. ಬೆಳಗ್ಗೆ ಟೈಮು ಅಂದರೆ 9 ಗಂಟೆ 9:30 ಟೈಮಲ್ಲಿ ಅಂದರೆ ಹೊರಗೆ ಕರ್ಕೊಂಡು ಹೋದ್ವಿ ಅಂತಂದಾಗ ನಾನು ಸ್ಕೂಲಿಗೆ ಹೋಗ್ತೀನಿ ಅಂತೇಳಿ ಜೋರು ಹಠ ಮಾಡ್ತಿರ್ತಾಳೆ.
ಗೊಂಬೆ, ಇಲ್ಲಿ ಕುತ್ಕೊಂಡು ಹೇಳು, ABC ಹೇಳು ನೀನು.
ಬ್ಯಾಗ್ ಹಾಕಿ ಒಂದು ಸ್ವಲ್ಪ ದೂರ ಕರ್ಕೊಂಡು ಹೋದ್ಮೇಲೆ ಸಮಾಧಾನ ಆಗ್ತಾಳೆ.
ಬಾಯ್ ಬಂಗಾರ, ಬಾಯ್. ಆಯ್ತು, ಹಾಂ, ಸ್ಕೂಲಿಗೆ ಹೋಗ್ತೀಯಾ? ಬಾಯ್.
ಸಂಡೇ ಮಂಡೇ ಹೇಳು ಫಸ್ಟ್ ಜೋರಾಗಿ.
Sunday, Monday, Tuesday, Wednesday, Thursday, Saturday.
ಹ್ಞೂ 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 Friday ಹೇಳು. Wednesday, Thursday, Friday, Saturday. January, February ಇವಾಗ ಗೊಂಬೆ ಬೇಗ ಹೇಳ್ಬೇಕಪ್ಪ.
ಹಾಂ.
January, February, March, April, May, July, August, June, July, August,
June, June, July, August, September, October, November, December.
November, December.
ಜೋರಾಗಿ ಹೇಳಮ್ಮ. ಜನವರಿ ಹೇಳಮ್ಮ. ಏ ಬೇಡ ಮಿಸ್, ನಿಮ್ಮ ಮ್ಯಾಮ್ ಹೊಡಿತಾರೆ, ನಿಮ್ಮ ಮ್ಯಾಮ್ ಹೊಡಿತಾರೆ. ಮಲಗಿದ್ರೆ ನೀಟಾಗಿ ಚಕ್ಕು ಬುಕ್ಲಕ್ಕೆ. ಹ್ಞೂ, ನೀಟಾಗಿ ನೀಟಾಗಿ ನೀ ಮ್ಯಾಟ್ ಸರಿ ಮಾಡ್ಕೊಂಡು. ಹಾಂ, ಕೂತ್ಕ. ಹಾಂ, ಬರ್ಡ್ಸ್ ನೇಮ್ ಹೇಳು, ಬರ್ಡ್ಸ್ ನೇಮ, ಬರ್ಡ್ಸ್ ನೇಮ್ ಹೇಳಮ್ಮ ಗೊಂಬೆ. ಹಾಂ ಹಾಂ
ಟ್ರಯಾಂಗಲ್.
Triangle, triangle, triangle,
ಹಾಂ ಹಾಂ ಹ್ಞೂ, ನೆಕ್ಸ್ಟ್ ಪೂರ್ತಿ ಹೇಳ್ಬೇಕದು ಪೇಜು. ವೆಹಿಕಲ್ ನೇಮ್ ಹೇಳು, ವೆಹಿಕಲ್ಸ್ ನೇಮ್ ಹೇಳು. ಹ್ಞೂ, ಫಸ್ಟ್ ಒನ್.
triangle.
ಹ್ಞೂ
American,
ಹ್ಞೂ, ಅದೇ ಅಷ್ಟೇ ಎಕ್ಸೈಟ್, ಫುಲ್ ಎಕ್ಸೈಟ್ಮೆಂಟ್ ಹೇಳ್ತಾರೆ.
ಅದಕ್ಕೆ ಓದಿದ್ದು.
ಫಸ್ಟ್ ಇದೆ ಹೇಳು, ಕಾರಿಂದ ಹೇಳಮ್ಮ.
Triangle, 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 triangle.
ಅದು ಒಂದೇ ಹೇಳ್ಬೇಡ, ಪೂರ್ತಿ ಹೇಳು. Angle, Circle. ಹ್ಞೂ
ಸ್ಕ್ವಯರ್.
ಹೇಳಮ್ಮ. ಡೈಮಂಡ್. ಹಾಂ ಮೇಡಮ್ ಅಲ್ಲಿ ಕೂತಿದ್ದಾರೆ, ಚಕ್ಕು ಬುಕ್ಲಕ್ಕೆ ನೀಟಾಗಿ ಕೂತ್ಕ. ಸ್ಟಾರ್ ಹೇಳು. Square, circle.
ಹಾಂ, ಅದೇ.
Saturday, very good. ಹಾಂ, ಇನ್ನೊಂದ್ಸರಿ ಇನ್ನೊಂದ್ಸರಿ ಸಂಡೇ ಮಂಡೇ ಹೇಳು.
ಅಮ್ಮ.
Apple.
ಇದೇನಮ್ಮ?
Triangle.
ಇದೇನಮ್ಮ?
ಏನೇ ಇರ್ಬೋದ?
ಅಲ್ಲ, ನಾನು ಕೇಳ್ತಾ ಇದ್ದೀನಿ, ಇದೇನಿದು?
ಕೇಳ್ತಾರೆ ಡ್ಯಾಡಿ, ಹೇಳು.
ಏನೇ ಇರ್ಬೋದ?
ಗೊಂಬೆ ಜೊತೆ ಹರಟೆ ಹೊಡ್ಕೊಂಡು ಅವಳಿಗೆ ಓದಿಸ್ಕೊಂಡು ಮಾಡೋ ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ನಾನು ಅನ್ನ ಮತ್ತು ರಸಮ್ಗೆ ಬಿಡೋಣ ಅಂತೇಳಿ ನೈಟ್ ಊಟಕ್ಕೆ ಬಿಟ್ಟಿದ್ದೆ. ಹಸ್ಬೆಂಡ್ ನಂಗೆ ಮುದ್ದೆ ಬೇಕು ಅಂತ ಕೇಳ್ತಾಯಿದ್ರು. ಅದಕ್ಕೆ ಸರಿಯಾಗಲ್ಲ ರಸಮ್ ಅಂತೇಳ್ಬಿಟ್ಟು ಹುರಿದವರೆಕಾಳು ಹುಳಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಹುರಿದವರೆಕಾಳು ಹುಳಿ, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನಮ್ಮ ಹಸ್ಬೆಂಡಿಗೆ ಎವರ್ ಫೇವ್ರೆಟ್ ಅಂದರೆ ಹುರಿದವರೆಕಾಳು ಹುಳಿ ಮತ್ತು ಹೆಸರುಕಾಳು ಹುಳಿ ಈ ಥರ ಇರುತ್ತಲ್ಲ, ತುಂಬಾ ಇಷ್ಟ ಅವರಿಗೆ. ಅದಕ್ಕೆ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ಹುರಿದವರೆಕಾಳು ಹುಳಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು ಇದು. ಹಾಗೆ ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂತಾಳೆ. ಇವಾಗ ಮುದ್ದೆ ಕೂಡ ಪ್ರಿಪೇರ್ ಮಾಡ್ಕೊತೀನಿ. ಅಂದರೆ ಬೇಗನೆ, ಅಂದರೆ 10 ನಿಮಿಷದೊಳಗೆ ನಾನು ಅಡುಗೆ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಸಾಂಬಾರು ಹುರಿದವರೆಕಾಳು ಅಂತಂದರೆ ಬೇಗನೆ ಆಗ್ಬಿಡುತ್ತೆ ಈ ಸಾಂಬಾರು. ಬೇರೆ ಸಾಂಬಾರಿಗೆ ಕಂಪೇರ್ ಮಾಡಿದ್ವಿ ಅಂತಂದಾಗ ಈ ಹುರಿದುಳೆ ಹಾಕ್ತೀವಲ್ಲ, ಅದು ತುಂಬಾ ಬೇಗ ಆಗ್ಬಿಡುತ್ತೆ ಸಾಂಬಾರು. ಅದಕ್ಕೋಸ್ಕರ ಬೇಗ ಆಗಲಿ ಅಂತೇಳ್ಬಿಟ್ಟು ಹುರಿದವರೆಕಾಳು ಸಾಂಬಾರು ಮಾಡಿದ್ದೀನಿ. ಜೊತೆಗೆ ಮುದ್ದೆ ಮತ್ತು ಸ್ವಲ್ಪ ರೈಸ್ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು.
ಗೊಂಬೆ ಹೊರಗಿಡಿಬೇಡ, ಆಗುಲ್ಲ.
ಹುರಿದವರೆಕಾಳನ್ನ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೆ, ಸ್ವಲ್ಪ ಬೇಗ ಬೇಯಲಿ ಅಂತೇಳ್ಬಿಟ್ಟು. ಯಾರಿಗಾದರೂ ಈ ರೆಸಿಪಿ ಬೇಕು ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ.
ಆ
ಹುರಿದವರೆಕಾಳು ಹುಳಿನ ಹೇಗೆ ಮಾಡೋದು ಅಂತೇಳ್ಬಿಟ್ಟು ಶೇರ್ ಮಾಡ್ಕೊತೀನಿ.
ಸಾಂಬಾರಮ್ಮ. ಹ್ಞೂ ಆತು.
ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಮುದ್ದೆಗೆ ಇಡ್ತಾಯಿದ್ದೀನಿ. ಮುದ್ದೆ ಕೂಡ ಬೇಗನೆ ಮಾಡ್ಕೊತೀನಿ. 10 ನಿಮಿಷದಲ್ಲಿ ನಾನು ಅನ್ನ ಮತ್ತು ಸಾಂಬಾರು ಮುದ್ದೆ ಮಾಡ್ಕೊಂಬಿಡ್ತೀನಿ. ಏನಂತಂದರೆ ಗೊಂಬೆ ಕಾಟ ಕೊಟ್ಟಿಲ್ಲ ಅಂತಂದರೆ ಬೇಗ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಅವಳು ಮಾತಾಡ್ಸ್ಕೊಂತ ಮಾತಾಡ್ಸ್ಕೊಂತ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಿನಿಮಮ್ ನನಗೆ 10ರಿಂದ 15 ನಿಮಿಷ ಅಡುಗೆ ಮಾಡೋದಕ್ಕೆ ಬೇಕಾಗುತ್ತೆ ಅವಳ ಜೊತೆ ಇದ್ದಾಗ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ನೈಟ್ ಊಟಕ್ಕೆ ಹುರಿದವರೆಕಾಳು ಸಾಂಬಾರು ಮತ್ತು ಮುದ್ದೆ ಅನ್ನ ಕೂಡ ರೆಡಿ ಆಯಿತು. ಹೀಗಿತ್ತು ನನ್ನ ಇವತ್ತಿನ ದಿನಚರಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದಾಗ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಹೊಸ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ಸ್ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೆ ಹೊಸ ವ್ಲಾಗ್ಗಳಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tune. Bye bye.